Hi hello, welcome back to my YouTube channel. ಹೇಗಿದ್ದೀರೆಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಾನು ಯಾವ ವಿಡಿಯೋದೊಂದಿಗೆ ಬಂದಿದ್ದೀನಿ ನಿಮ್ಮ ಮುಂದೆ ಅಂದರೆ, ನಾನಿವತ್ತು ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆ ಅಂದರೆ ತುಂಬ ಸ್ಪೆಷಲ್ ಮುದ್ದೆ ಇದು. ಮೆಂತ್ಯ ಮುದ್ದೆ ಮಾಡ್ತಾಯಿದ್ದೀನಿ ನಾನು. ಮೆಂತ್ಯ ಅಂದರೆ ಬರೀ ಮೆಂತ್ಯ ಬಳಸಿದ್ರೆ ಕಹಿ ಇರುತ್ತೆ. ಇದಕ್ಕೆ ನಾನು ಏನೇನು ಐಟಮ್ ಹಾಕಿದ್ದೀನಿ ಅಂತ ಇನ್ನೊಂದು ಸರಿ ಹಿಟ್ಟು ರೆಡಿ ಮಾಡುವಾಗ ತೋರಿಸ್ಕೊಡ್ತೀನಿ. ಇವಾಗ ಇಷ್ಟು ಹಿಟ್ಟು ಉಳಿದಿದೆ ನೋಡಿ, ಅರ್ಧ ಬಾಕ್ಸ್ ಇದೆ, ಎಲ್ಲ ಖಾಲಿಯಾಗಿದೆ ಆಲ್ಮೋಸ್ಟು. ಅದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸು ಏನೇನು, ಹೇಗೆ ಮಾಡಿದೆ ಅಂತ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಫುಲ್ ವಿಡಿಯೋ ವಾಚ್ ಮಾಡಿ. ತುಂಬ ಹೆಲ್ದಿಯಾಗಿರೋ ಫುಡ್ ಇದು. ಮುದ್ದೆ ಅಂದರೆ ವಯಸ್ಸಾದವ್ರಿವರೆಗೂ ತಿನ್ಬೋದು, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸು ಯಾವ ವಯಸ್ಸು ಅಂತರ ಇಲ್ಲ ಇದಕ್ಕೆ. ನೋಡಿ, ನಾನು ಒಂದು ಪಾತ್ರೆ ಇಟ್ಬಿಟ್ಟು ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿಬಿಟ್ಟು ಅದು ಸ್ವಲ್ಪ ಬಿಸಿ ಆಗಬೇಕು. ನೀರು ಬಿಸಿ ಆದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು, ನೋಡಿ ಇಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ಅಂದರೆ ಸ್ನ್ಯಾಕ್ಸ್ ಟೈಮಲ್ಲಿ, ಸಂಜೆ ಟೈಮಲ್ಲಿ ಬೇರೆ ಏನಾದರೂ ಮಾಡಿಕೊಡೋದ್ರ ಬದಲು ಈ ರೀತಿ ಹಿಟ್ಟು ಮಾಡಿಸಿ ಇಟ್ಕೊಂಡಿದ್ರೆ ವಾರಕ್ಕೆ ಒನ್ ಟೈಮ್ ಮಾಡಿಕೊಟ್ರೂ ಸಾಕು, ಹೆಲ್ದಿಯಾಗಿರುತ್ತೆ. ನೋಡಿ, ನಾನು ಈ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಒಂದು ಇದರಲ್ಲೊಂದು ಬಾಕ್ಸ್ ತೊಗೊಂಡಿದ್ದೆ, ಆ ಹಿಟ್ಟು ಹಾಕ್ತಾಯಿದ್ದೀನಿ. ಹಿಟ್ಟು ಹಾಕಿಬಿಟ್ಟು ಏನನ್ನು ಹಾಕಬಾರ್ದು, ಸೌಟು ಹಾಕಬಾರ್ದು. ಹಾಗೆ ಅದು ಬೇಯಬೇಕು, ಬೇಯ್ತಾ ಇರುತ್ತೆ ಇದು. ನೋಡಿ, ಈ ರೀತಿ ಬೇಯ್ತಾ ಇದೆ. ತುಂಬ ಚೆನ್ನಾಗಿರುತ್ತೆ, ಕಹಿ ಇರುತ್ತೆ ಇದು. ಕಹಿ ಇದೆ ಅಂದರೆ ಬರೀ ಮೆಂತ್ಯ ಬಳಸಿದ್ರೆ ತುಂಬ ಕಹಿ ಇರುತ್ತೆ. ಅದಕ್ಕೋಸ್ಕರ ನಾನು ಗೋಧಿ, ರಾಗಿ, ಹಾಗೆ ಆಮೇಲೆ ಮೆಂತ್ಯ ಮತ್ತು ಜೀರಿಗೆ ಅದೆಲ್ಲ ತೊಳೆದ್ಬಿಟ್ಟು ಹುರಿದ್ಬಿಟ್ಟು ಎಲ್ಲ ಮಾಡಿ ಇಟ್ಕೊಂಡಿದ್ದು ಇದು. ನೋಡಿ, ಈ ರೀತಿ ಬಂದಿದೆ. ಇನ್ನೊಂದು ಸರಿ ಹಿಟ್ಟು ಮಾಡುವಾಗ ತೋರಿಸ್ತೀನಿ. ಮತ್ತು ನಾನು ಇವಾಗ ಬೆಲ್ಲ ಸೇರಿಸ್ತಾ ಇದ್ದೀನಿ. ಬರೀ ಇದನ್ನು ಮಾಡಿಕೊಟ್ರೆ ತಿನ್ನಲ್ಲ ಮಕ್ಕಳು. ಈ ಥರ ಬೆಲ್ಲ ಸೇರಿಸಿದ್ರೆ ಚೆನ್ನಾಗಿರುತ್ತೆ, ಸ್ವೀಟಾಗಿರುತ್ತೆ ಸ್ವಲ್ಪ. ಆಲ್ಮೋಸ್ಟು ಮೆಂತ್ಯ ಹಾಕಿದರೆ ಕಹಿ ಬಂದೇ ಬರುತ್ತಲ್ಲ, ಹಾಗಾಗಿ ಬೆಲ್ಲ ಸೇರಿಸ್ತಾ ಇದ್ದೀನಿ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಇದು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ, ಆಮೇಲೆ ದೊಡ್ಡವ್ರಿಗೂ ಕೂಡ ತುಂಬ ಒಳ್ಳೆಯದು, ಹೆಲ್ದಿ ಫುಡ್ಡು. ನೋಡಿ, ಇವಾಗ ಬೆಲ್ಲ ಹಾಕಿಬಿಟ್ಟು ಹಾಗೆ ಸ್ವಲ್ಪ ಲೋ ಫ್ಲೇಮಲ್ಲಿ ಬೇಯಿಸ್ತಾ ಇದ್ದೀನಿ. ಲಾಸ್ಟಲ್ಲಿ ನೋಡಿ ಈ ರೀತಿ ಕೋಲು ತಗೊಂಡು ತಿರುಗ್ತಾ ಇದ್ದೀನಿ. ನೋಡಿ, ಈ ರೀತಿ ಬರ್ತಾಯಿದೆ. ಬೆಲ್ಲ ಹಾಕಿ ತುಂಬ ಚೆನ್ನಾಗಿರುತ್ತೆ. ಬೆಲ್ಲ ಹಾಕಿದ್ದೀನಲ್ಲ, ಸಿಹಿ ಸಿಹಿ ಮುದ್ದೆ ಆಗಿರುತ್ತೆ. ನೀವು ಮಾಡ್ಕೊಂಡು ಬೇಕಾದರೆ ಹಿಟ್ಟು ಮಾಡಿಸ್ಕೊಂಡು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಬಂದಿದೆ. ನೋಡಿ, ಬೆಂದಿದೆ ಇವಾಗ. ತುಂಬ ಚೆನ್ನಾಗಿರುತ್ತೆ, ಮುದ್ದೆ ಕಟ್ಟೋಕ್ಕೂ ಚೆನ್ನಾಗಿರುತ್ತೆ.
ಒಂದು ವರ್ಷ ಆದ್ರೂ ಈ ಹಿಟ್ಟು ಮಾಡಿಸ್ಕೊಂಡಿಟ್ರೆ ಹಾಳಾಗಲ್ಲ. ನಾನು ಆಲ್ಮೋಸ್ಟ್ ಈಗ ತುಂಬ ದಿವಸ ಆಯಿತು ಮಾಡಿಸಿಟ್ಟು. ಆವಾಗ ಇವಾಗ ನೋಡಿ, ತಣ್ಣಗಾದ ನಂತರ, ಹಿಟ್ಟೆಲ್ಲ ತಣ್ಣಗಾದ ನಂತರ ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಪ್ಲೇಟಿಗೆ ಹಾಕ್ಕೊಂಡು ತಣ್ಣಗಾದ ನಂತರ ಚಪಾತಿ ಒರಿತೀವಿ, ರೊಟ್ಟಿ ಸುಡ್ತೀವಲ್ಲ, ಆ ಮಣೆಗೆ ಹಾಕ್ಕೊಂಡು ಮುದ್ದೆ ಕಟ್ತಾಯಿದ್ದೀನಿ ಮಿಲ್ದು. ಒಂದು ಬಟ್ಲಲ್ಲಿ ಹಾಕಿ ಕಟ್ಟಿದ್ರೂ ಸಾಕಾಗುತ್ತೆ. ನಾನು ಇದರಲ್ಲಿ ಕಟ್ತಾಯಿದ್ದೀನಿ ನೋಡಿ. ತುಂಬ ಐಟಮ್ ಏನು ಬೇಡ ಇದು. ಬೆಲ್ಲ ಆಮೇಲೆ ಈ ಹಿಟ್ಟಿದ್ರೆ ಸಾಕು. ಚಿಕ್ಕ ಮಕ್ಕಳಿಗೆ ಅಂದರೆ 5-6 ವರ್ಷದ ಮೇಲೆ ಮಕ್ಳಿಗೂ ಕೊಡ್ಬೋದು. ನೋಡಿ, ತಣ್ಣಗಾದ ನಂತರ ಈ ಥರ ಮುದ್ದೆ ಕಟ್ತಾಯಿದ್ದೀನಿ. ಸೇಮ್ ರಾಗಿ ಮುದ್ದೆ ಮಾಡ್ತೀವಲ್ಲ ಅದೇ ಥರನೇ ಬರುತ್ತೆ. ಸ್ನ್ಯಾಕ್ಸ್ ಟೈಮಲ್ಲಿ ಸಂಜೆ ಮಕ್ಕಳು ಕೊಡೋದ್ರ ಬದಲು ಈ ರೀತಿ ನಾನು ಮಾಡಿಕೊಡ್ತೀನಿ. ಅಂದರೆ ಡೈಲಿ ತಿನ್ನಲ್ಲ, ವಾರಕ್ಕೆ ಒಂದು ಟೈಮ್ ಮಾಡಿಕೊಟ್ರೆ ತಿಂತಾರೆ. ನೋಡಿ, ಚಿಕ್ಕ ಚಿಕ್ಕದಾಗಿ ಉಂಡೆ ಕಟ್ತಾಯಿದ್ದೀನಿ ನಾನಿವಾಗ. ನನಗಂತೂ ತುಂಬ ಇಷ್ಟ ಇದು. ಅಂದರೆ ಯಾವುದು ಬಾಯಿಗೆ ತಿನ್ನೋಕ್ಕೆ ಕಹಿ ಇರುತ್ತೋ ಅದು ಆರೋಗ್ಯಕ್ಕೆ ಒಳ್ಳೇದಿರುತ್ತೆ. ಆ ಮಕ್ಕಳು ಬರೀ ಮ್ಯಾಗಿ, ಸ್ನ್ಯಾಕ್ಸು ಅದು ಇದು ತಿಂತಾ ಇರ್ತಾರೆ. ಅದ್ರ ಬದಲಿಗೆ ಇದನ್ನು ಅವ್ರಿಗೆ ಮಾಡಿಕೊಟ್ರೆ ತಿಂತಾರೆ, ಆರೋಗ್ಯಕ್ಕೂ ಒಳ್ಳೆಯದು, ದೊಡ್ಡವ್ರಿಗೂ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಇವಾಗ ಒಂದು ಸ್ವಲ್ಪ ಒಂದು ಬಟ್ಲಲ್ಲಿ ತಣ್ಣನೆಯ ನೀರಿಟ್ಕೊಂಡು ಅದಕ್ಕೆ ಕೈ ಹಾಕಿ ಬಿಸಿ ಬಿಸಿಯಾಗಿರುವಾಗಲೇ ಸ್ವಲ್ಪ ಸ್ವಲ್ಪ ಕಟ್ಟಿ ನೋಡಿ, 4 ಮುದ್ದೆ ರೆಡಿ ಆಯಿತು. ಚಿಕ್ಕ ಚಿಕ್ಕದು ಕೊಟ್ಟರೆ ಸಾಕು, ತುಂಬ ದೊಡ್ಡದೇನು ಬೇಡ, ಚಿಕ್ಕ ಚಿಕ್ಕದಾಗಿ ಎಲ್ರಿಗೂ ಒಂದೊಂದು ಕೊಟ್ಟರೆ ಸಾಕಾಗುತ್ತೆ. ನೋಡಿ, ಇವಾಗ ಮುದ್ದೆ ರೆಡಿಯಾಗಿದೆ. ಮುದ್ದೆ ಜೊತೆಗೆ ಬರೀ ಮುದ್ದೆ ತಿಂದರೆ ಆಗಲ್ಲ, ಇದಕ್ಕೆ ತುಪ್ಪ ಬೇಕೇ ಬೇಕಾಗುತ್ತೆ. ನೋಡಿ, ತುಪ್ಪನ ನಾನು ಹಾಕಿದ್ದೀನಿ. ಊರಿಂದ ತೊಗೊಂಬಂದಿರೋ ನಾಟಿ ತುಪ್ಪ ಎಷ್ಟು ಚೆನ್ನಾಗಿದೆ ನೋಡಿ. ಆ ತುಪ್ಪ ಹಾಕಿಬಿಟ್ಟು ಹೀಗೆ ತಿಂತಾಯಿದ್ರೆ ಸೂಪರಾಗಿರುತ್ತೆ. ನೀವು ಬೇಕಾದರೆ ಒಂದ್ಸರಿ ಟ್ರೈ ಮಾಡಿ. ಹಾಗೆ ಫುಲ್ ವಿಡಿಯೋ ವಾಚ್ ಮಾಡಿದ್ರೇ ಈ ಮುದ್ದೆ ಮಾಡೋ ಇದು ಗೊತ್ತಾಗೋದು, ಇಲ್ಲಾಂದರೆ ಗೊತ್ತಾಗಲ್ಲ. ತುಂಬ ಸ್ಮೂತಾಗಿ, ಟೇಸ್ಟಿಯಾಗಿ, ಹಾಗೆ ಹೆಲ್ದಿಯಾಗಿರೋ ಮುದ್ದೆ ರೆಡಿ ಆಯಿತು. ಈಗ ಮಕ್ಕಳಿಗೆ ತಿನ್ನಿಸ್ತಾ ಇದ್ದೀನಿ. ಅವರಿಗೆ ತಿನ್ನಿಸ್ಬೇಕು ನೋಡಿ. ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಫುಲ್ ವಿಡಿಯೋ ವಾಚ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. ಹೋಗಿ ಬರಲಾ?